ಈ ರೀತಿ ದೃಶ್ಯಗಳು, ಯಾಕೆಂದ್ರೆ ಓಕೆ ಅವ್ರು ಸಂಭ್ರಮಿಸ್ತಾರೆ, ಕುಣಿತಾರೆ, ಕುಡಿತಾರೆ, ಅದನ್ನ ಯಾರೂ ಪ್ರಶ್ನೆ ಮಾಡೋರಿಲ್ಲ.
ಹೌದೌದು,
ಬಟ್ ಅವ್ರು ಸೇಫ್ ಆಗಿ ಅವ್ರ ಮನೆ ತಲುಪೋಷ್ಟಾದ್ರೂ ಇದಾರ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಬಟ್ ಈ TV9 ಮುಖಾಂತರವಾಗಿ ಇದನ್ನು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಓಕೆ, ನಿಮ್ಮ ಸಂಭ್ರಮಾಚರಣೆ ಮುಗ್ದಿದೆ, ನಿಮ್ಗೆ ಆರಾಮಾಗಿ ಸೇಫ್ ಆಗಿ ಮನೆ ಸೇರ್ಕೊಳ್ಳೋಕೆ ಏನೇನ್ ದಾರಿ ಬೇಕು ನೀವೇ ಕಂಡ್ಕೊಳ್ಳಿ. ಇಲ್ಲ ನಿಮ್ಗೆ ಆಗೋದೇ ಇಲ್ಲ ಅಂತ ಅಂದ್ರೆ ಪೊಲೀಸ್ ಅಂತೂ ಇದ್ದೇ ಇದ್ದಾರೆ.
ಆಪ್ಷನ್ಸ್ ಅಂತೂ ಇದೆ, ಆಪ್ಷನ್ಸ್ ಇದೆ. ಹೌದು
ಸೊ ನೋಡ್ತಾ ಇದ್ದೀವಿ, ಅಲ್ಲಲ್ಲಿ ಕೆಲವರು ತೂರಾಡ್ಕೊಂಡು ಬರ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಬಟ್ ಹೆಣ್ಣು ಮಕ್ಕಳಿಗೆ ಪ್ರತಿ ಬಾರಿ ಗೊತ್ತಿಲ್ಲ, ಕೆಲ ಹೆಣ್ಮಕ್ಳು ಈ ರೀತಿ ಪಾರ್ಟಿಯಲ್ಲಿ ಭಾಗಿಯಾಗ್ತಾರೆ. ಬಟ್ ಎಷ್ಟೋ ಕೆಲ ಹೆಣ್ಮಕ್ಳು ಈ ವರ್ಷಾಚರಣೆ ಸಂಭ್ರಮಕ್ಕೆ ಅಂತ ಹೇಳಿ ಬಂದಿರ್ತಾರೆ, ಅಂಥವರಿಗೆ ಇದೆಲ್ಲವೂ ಕೂಡ ಹೊಸದಾಗಿರುತ್ತೆ ಅಥವಾ ಯಾವಾಗಲೂ ಒಂದೊಂದು ಸರಿ ಆಗಿರುತ್ತೆ.
ಹೌದು
ಹಾಗಾಗಿ ಈ ರೀತಿ ಇದನ್ನ ತಡ್ಕೊಳ್ಳೋಕೆ ಹೆಣ್ಮಕ್ಳಿಗೆ ಕಷ್ಟ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಹೆಣ್ಮಕ್ಳ ಮೇಲೆ ಒಂದಷ್ಟು ಬ್ಲೇಮ್ ಅಂತೂ ಬರುತ್ತೆ.
ಹೌದು.
ಹೀಗಾಗಿ ಹೆಣ್ಮಕ್ಳು ಕೂಡ ತುಂಬಾ ಸೇಫ್ ಆಗಿ ನಿಮ್ಮ ಜವಾಬ್ದಾರಿಯನ್ನ ಮರೆಯೋಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟು ಬೇಕು ನಿಮ್ಮ ಏನು ತಾಕತ್ತಿಗೆ ತಕ್ಕ ಹಾಗೆ ಅಂತ ಹೇಳ್ಬೋದು.
ಹಾ, ಕುಡಿದು ಪಾರ್ಟಿ ಮಾಡಿ ಸೇಫ್ ಆಗಿ ಮನೆಗೆ ತಲುಪಿ ಅಂತ.
ಹೌದು.
ಸೊ ನಾವು ಬೆಂಗಳೂರು ಮಾತ್ರ ಹೇಳ್ತಾ ಇದ್ವಿ, ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದಲ್ಲೂ ಕೂಡ ಬೆಂಗಳೂರಿನಷ್ಟೇ ಅದ್ದೂರಿಯಾಗಿ ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ, ಇವೆಂಟ್ಗಳನ್ನ ಅರೇಂಜ್ ಮಾಡಿದ್ದಾರೆ. ನಾವೀಗ ದಾವಣಗೆರೆ ದೃಶ್ಯ ನೋಡ್ತಾ ಇದ್ವಿ, ಇಲ್ಲೂ ಕೂಡ ಆ ಪಾರ್ಟಿಗೊಂದು ಟೈಮಿಂಗ್ ಅಂತೂ ಇದ್ದೇ ಇರುತ್ತೆ. ಈಗ ಬೆಂಗಳೂರಿನಲ್ಲಿ ಹೇಗೆ ರೆಸ್ಟೋರೆಂಟ್ಗಳಿಗೆ ಒಂದು ನಿರ್ಬಂಧ ಇದೆ 1 ಗಂಟೆವರೆಗೂ ಅಂತ ಹೇಳಿ, ಇನ್ನೇನೊಂದು 10-15 ನಿಮಿಷಗಳಷ್ಟೇ. ಸೊ ಅದಾದ ನಂತರ ಎಲ್ಲರೂ ಕೂಡ ಮನೆಗೆ ತೆರಳಲೇಬೇಕು. ರೆಸ್ಟೋರೆಂಟ್ಗಳು ಕ್ಲೋಸ್ ಆಗುತ್ತೆ, ಪಬ್ಬು ಕ್ಲಬ್ಗಳು ಕ್ಲೋಸ್ ಮಾಡುವಂತ ಸಮಯ. ಸೊ ಅಲ್ಲಿ ಸುಮ್ಮನೆ ವಾಗ್ವಾದ ಕೀಳಿದೇನೆ, ಅದಕ್ಕೂ ಮುಂಚಿತವಾಗಿಯೇ ರೆಸ್ಟೋರೆಂಟ್ ಓನರ್ಸ್ಗಳು ಬಂದು ಹೇಳೋದ್ರ ಒಳಗಾಗಿ ನಿಮ್ಮ ಪಾರ್ಟಿ ಮುಗಿಸಿ ಸೇಫ್ ಆಗಿ ಮನೆ ತಲುಪಿ. ಒಂದೊಂದು ದೃಶ್ಯಗಳನ್ನ ನೋಡಿದಾಗ ಟೆನ್ಷನ್ ಆಗುತ್ತೆ, ಸೇಫ್ ಆಗಿ ಮನೆಗೆ ತಲುಪಬಹುದಾ ಅನ್ನೋದಾಗಿ. ಸೊ ಆ ರೀತಿಯಾದಂತ ಪ್ರಾಬ್ಲಮ್ ಇದ್ದಾಗ ಸ್ನೇಹಿತರ ಮೂಲಕ ಆದ್ರೂ ಸರಿ ಪೊಲೀಸ್ ಸಿಬ್ಬಂದಿಗೆ ವಿಷಯ ತಿಳಿಸಿ ಆಗ್ತಾ ಇಲ್ಲ ಅನ್ನೋದಾಗಿ, ಉಳ್ಕೊಳ್ಳೋ ವ್ಯವಸ್ಥೆನೋ ಅಥವಾ ಮನೆಗೆ ತಲುಪಿಸೋ ವ್ಯವಸ್ಥೆನೋ ಅದವರು ನಿಮ್ಮ ಸ್ಥಿತಿನ ನೋಡಿ ನಿರ್ಧರಿಸಿ ಮನೆಗೆ ತಲುಪಿಸ್ತಾರೆ ನಿಮ್ಮನ್ನ.
ಬಟ್ ಕ್ರೌಡ್ ನೋಡ್ತಾ ಇದ್ರೆ ಚೈತ್ರ, ಎಷ್ಟು ಜನ ಇದ್ದಾರೆ, ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಅಂತ ಹೇಳಿ ನಮ್ಗೆ ನೋಡೋರಿಗೆ ಇಲ್ಲಿಂದ ಅನ್ಸುತ್ತೆ.
ಸಿಕ್ಕಾಪಟ್ಟೆ
ಬಟ್ ಪೊಲೀಸರು ಅಷ್ಟು ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಆಟೋನೇ ವ್ಯವಸ್ಥೆ ಮಾಡಿ ಕಳಿಸ್ತಾ ಇರುವಂತ ದೃಶ್ಯಗಳನ್ನ ಕೂಡ ನೋಡ್ತಾ ಇದ್ದೀರಿ.
ನೋಡಿ,
ಯಾರ ಕೈಯಿಂದ ಆಗ್ತಿಲ್ಲ.
ಕಷ್ಟ ಪಡ್ತಾ ಇದ್ದಾರೆ, ಅವರೇ ಹೋಗಿ ಕೂತ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಇದೆ.
ಹೌದು
ಬಟ್ ಪೊಲೀಸರು ಎಷ್ಟು ಮುತುವರ್ಜಿ ವಹಿಸ್ತಾ ಇದ್ದಾರೆ ನೋಡಿ. ಇದೇ ಕಾರಣಕ್ಕೆ ಪಾರ್ಟಿಗೆ ಬಂದಿರೋ ಪ್ರತಿಯೊಬ್ರು ಕೂಡ ಇವತ್ತು ಪೊಲೀಸ್ ಸಿಬ್ಬಂದಿ ಬಗ್ಗೆ ಮಾತನಾಡಿದ್ದಾರೆ, ಪೊಲೀಸ್ ಅಧಿಕಾರಿಗಳ ಬಗ್ಗೆ ಮಾತನಾಡಿದ್ದಾರೆ. ಸ್ಪಂದಿಸೋದ್ರಿಂದ ಹಿಡಿದು ವ್ಯವಸ್ಥೆಗಳವರೆಗೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ಆಕ್ಚುಲಿ ಯುವತಿ ಅವರು ಹೋಶ್ ಇಲ್ಲ, ಆ ರೀತಿಯಾಗಿ ಕೂತಿದ್ದಾರೆ. ಪೊಲೀಸ್ ಸಿಬ್ಬಂದಿ ಆಟೋ ಮಾಡಿದ್ದಾರೆ, ಬುಕ್ ಮಾಡಿದ್ದಾರೆ, ಜೊತೆಗೆ ಮಹಿಳೆಯನ್ನ ಆಟೋದಲ್ಲಿ ಕೂರಿಸಿದ್ದಾರೆ, ಮಹಿಳಾ ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಸೊ ಅವರು ಏನ್ ಮನೆ ಏನು ಅನ್ನೋದನ್ನ ನೋಡ್ಕೊಂಡು ಅವ್ರನ್ನ ಸೇಫ್ ಆಗಿ ಮನೆ ಕಳಿಸೋ ವ್ಯವಸ್ಥೆಗಳಾಗ್ತಾ ಇದೆ. ಇನ್ ಕೆಲವ್ರಿಗೆ ಅಡ್ರೆಸ್ ಹೇಳೋದಕ್ಕೂ ಆಗ್ತಾ ಇರಲ್ಲ. ಸೊ ಅಂತವ್ರನ್ನ ಅಲ್ಲಿ ಸ್ಟೇ ಫೆಸಿಲಿಟೀಸ್ ಕೊಟ್ಟು ಬೆಳಗಿನವರೆಗೂ ಕೂಡ ಅವರಿಗೆ ಒಂದು ಗಾರ್ಡ್ ಆಗಿ ನಿಂತು ಅವ್ರನ್ನ ನಾಳೆ ಬೆಳಗ್ಗೆ ಮನೆಗೆ ಕಳಿಸೋ ವ್ಯವಸ್ಥೆಗಳಾಗತ್ತೆ.
ಹೌದು.
ಸೊ ಅಷ್ಟು ಸೇಫ್ ಆಗಿ ವ್ಯವಸ್ಥೆಗಳು ಪೊಲೀಸ್ ಕಡೆಯಿಂದ ಆಗ್ತಾ ಇದೆ, ಪೊಲೀಸ್ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ.
ಮತ್ತೊಂದು ಕಡೆಯಲ್ಲಿ ಒಂದಷ್ಟು ಜನ ತಾವಾಗೇ ಮನೆಗೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ ನೀವು, ಸ್ನೇಹಿತರ ಜೊತೆಯಾಗಿ ಬಂದವರು, ಫ್ಯಾಮಿಲಿ ಜೊತೆಗೆ ಬಂದವರು ಎಲ್ಲ ಮನೆ ಕಡೆ ಮುಖ ಮಾಡ್ತಾ ಇದ್ದಾರೆ. ಮತ್ತೊಂದಷ್ಟು ಜನಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಬಟ್ ಯಾವ ಡಿರೆಕ್ಷನ್ ಅಲ್ಲಿ ಹೋಗ್ಬೇಕು, ಮೆಟ್ರೋ ಮೂಲಕವಾಗಿನ, ಬಸ್ ಮೂಲಕವಾಗಿನ, ಇಲ್ಲ ಕ್ಯಾಬ್, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಗೊಂದಲ ಇರುತ್ತೆ. ಸೊ ಆ ರೀತಿಯಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಪೊಲೀಸ್ ಸಿಬ್ಬಂದಿ ಜೊತೆ ಮಾತಾಡ್ಬೋದು. ನೋಡಿ, ಆಗ್ಲೇ ಹೇಳ್ದಾಗೆ ಕ್ಯಾಬ್ ವ್ಯವಸ್ಥೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಆಟೋ ಕ್ಯಾಬ್ ಅದನ್ನ ಬುಕ್ ಮಾಡಿ ಪೊಲೀಸರೇ ಆಟೋ ಕ್ಯಾಬ್ ವರ್ಗೂ ಕೂಡ ಬಂದು ಅವರನ್ನ ಸೇಫ್ ಆಗಿ ಮನೆ ಕಳಿಸೋ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಸೊ ನಶೆಯಲ್ಲಿ ತೇಲಾಡ್ತಾ ಇದ್ದವರು ಸೇಫ್ ಆಗಿ ಹೋಗುವಂತ ವ್ಯವಸ್ಥೆಗಳಾಗ್ತಾ ಇದೆ. ಸೊ ಬಾಯಿ ಮಾತಿಗೆ ಮಾತ್ರ ಅಲ್ಲ, ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದೀವಿ, ಕ್ಯಾಬ್ ವ್ಯವಸ್ಥೆಗಳಿದೆ ಅಂತ ಹೇಳಿರೋದು, ಅದನ್ನ ಕಾರ್ಯರೂಪಕ್ಕೂ ತರ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಈವೆಂಟ್ ಪ್ಲೇಸ್ ನಲ್ಲಿ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಿದ್ರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ವಿ. ಇದೀಗ ಮನೆಗೆ ಹೋಗುವಂತ ವ್ಯವಸ್ಥೆಗಳನ್ನ ಪೊಲೀಸ್ ಸಿಬ್ಬಂದಿ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ಏನು ನೂರಿನ್ನೂರು ಜನನ, ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ ಇಡೀ ಬೆಂಗಳೂರಿನಲ್ಲಿ ಪಾರ್ಟಿಯನ್ನ ಅಟೆಂಡ್ ಮಾಡಿರೋರು. ಸೊ ಅವರೆಲ್ಲರೂ ಕೂಡ ಮನೆಗೆ ಹೋಗೋವರೆಗೂ ಪೊಲೀಸ್ ಸಿಬ್ಬಂದಿಗಳಿಗೆ ನಿದ್ದೆ ಇಲ್ಲ ಇವತ್ತು. ಸೊ ಇಡೀ ದಿನ ನಿಂತು ನೋಡಿ ಆ ಮಾನಿಟರಿಂಗ್ ಮಾಡುವಂತ ಕೆಲಸ ಇದೆಯಲ್ಲ, ಈಗ AI ಕ್ಯಾಮರಾಗಳಿರ್ಬೋದು, ಏನೇ ಇರ್ಬೋದು, ಬಟ್ ಅವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡುವಂಥದ್ದು ಇದೆಲ್ಲ ದೊಡ್ಡ ಜವಾಬ್ದಾರಿ. ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಅಂಡ್ ಆಫ್ ಕೋರ್ಸ್ ಸಾರ್ವಜನಿಕರ ಜವಾಬ್ದಾರಿನೂ ಇರುತ್ತೆ. ಪೊಲೀಸರು ಸಹಾಯ ಮಾಡ್ತಾರೆ ಅಂತ ತುಂಬಾ ಅವಲಂಬಿತ ಆಗದೇನೆ ಅವ್ರಿಗೂ ಕೂಡ ಸಮಸ್ಯೆ ಮಾಡದೆ ನೀವಾಗಿ ನೀವು ಜವಾಬ್ದಾರಿಯುತವಾಗಿ ಮನೆಗೆ ಹೋಗುವಂತ ಮನಸ್ಸನ್ನ ಮಾಡ್ಕೋಬೇಕು. ಇವಾಗ ಮನೆಗೆ ತೆರಳುತ್ತಾ ಇರೋರು ಮಧ್ಯರಾತ್ರಿ ಆಗ ಹೋಗಿದೆ, ಪಾರ್ಟಿ ಅಟೆಂಡ್ ಆಗಿದ್ದು ಆಯ್ತು, ತುಂಬಾ ಚೆನ್ನಾಗಿ ಪಾರ್ಟಿ ಮಾಡಿದ್ದು ಆಯ್ತು, 2026ನ welcome ಮಾಡ್ಕೊಂಡಿದ್ದು ಆಯ್ತು.
ನಿಜ
ಇನ್ನೇನಿದ್ರು ನಿಮ್ಮ ಸೇಫ್ಟಿ, ಸೇಫ್ ಆಗಿ ಮನೆಗೆ ತಲುಪಿ. ಇಲ್ಲ ಸ್ನೇಹಿತರ ಅಕ್ಕಪಕ್ಕದಲ್ಲಿ ಸ್ನೇಹಿತರ ಮನೆ ಇದೆಯಾ, ಪಾರ್ಟಿ ಸ್ಥಳಗಳಿಗೆ ಹತ್ರಕ್ಕೆ, ದಯವಿಟ್ಟು ಅಲ್ಲಿ ಹೋಗಿ ನೀವು ತಂಗಬಹುದು. ಒಂದಷ್ಟು ಜನ ಇನ್ನೂ ಕೂಡ ಯಾವ ರೀತಿಯಾಗಿ ಆ ಪಾರ್ಟಿ ಜೋಶ್ನಲ್ಲಿದ್ದಾರೆ ಅನ್ನೋದನ್ನ ಗಮನಿಸಬಹುದು. ಇದೀಗ ಪಬ್, ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಂದ ಹೊರಗಡೆ ಬರ್ತಾ ಇರುವಂತ ಯುವಕ ಯುವತಿಯರು ಸೊ ಕ್ಯಾಮರಾ ಕಂಡ ತಕ್ಷಣ ವೇವ್ ಮಾಡ್ತಾ ಇದ್ದಾರೆ, ಅವರು ಖುಷಿನ ಹಂಚ್ಕೊಳ್ತಾ ಇದ್ದಾರೆ. ಸೊ ಈ ನಗು ನೆಕ್ಸ್ಟ್ ಇಯರ್ ಬರೋವರೆಗೂ ಕೂಡ ಹೀಗೆ ಇರ್ಲಿ ಅಂತ ನಾವು ಆಶಿಸ್ತೀವಿ. ಬಟ್ ಈಗ ನಮಗಿರೋ ಒಂದೇ ಒಂದು ಕನ್ಸರ್ನ್ ಅಂತ ಹೇಳಿದ್ರೆ ಪಾರ್ಟಿ ಅಟೆಂಡ್ ಆಗಿರೋರೆಲ್ಲ ಸೇಫ್ ಆಗಿ ಮನೆಗೆ ತಲುಪ್ಲಿ ಅಂತ.
ನಿಜ.
ಸೊ ಆಗ್ಲೇ ನೋಡಿ ನಡೆದಾಡೋದಕ್ಕೂ ಕಷ್ಟ ಆಗ್ತಾ ಇದೆ. ತೂರಾಡ್ತಾ ಇರೋರನ್ನ ಆಟೋವರೆಗೂ ಕರ್ಕೊಂಡು ಬರೋದು, ಆಟೋದಲ್ಲಿ ಕೂರಿಸ್ಬೇಕು. ಅಂಡ್ ಎಷ್ಟೋ ಜನ ಅಡ್ರೆಸ್ ಹೇಳೋದಕ್ಕೂ ಸಮಸ್ಯೆ ಪಡ್ತಾ ಇರ್ತಾರೆ, ಅಂಥವ್ರನ್ನ ಮಾತಾಡಿಸ್ಬೇಕು. ಇಲ್ಲ ಮನೆ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಈಗಲೇ ಮಾಡಿರುವಂತ ಕೆಲ ವ್ಯವಸ್ಥೆಗಳಿದೆಯಲ್ಲ ತಂಗೋದಕ್ಕೆ, ಸೊ ಅಲ್ಲಿ ಹೋಗಿ ತಂಗಿರ್ಬೇಕಾಗತ್ತೆ. ನಾಳೆ ಬೆಳಗ್ಗೆ ಮತ್ತೆ ನೀವು ಮನೆಗಳಿಗೆ ಹೋಗ್ಬೋದು. ಸೊ ಯಾರಿಗ್ ಯಾವ ಸಮಸ್ಯೆನೂ ಆಗ್ಬಾರ್ದು ಅಂತ ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ದಾರೆ.
ಮತ್ತೆ ಓಲಾ ಊಬರ್ ವ್ಯವಸ್ಥೆಯನ್ನು ಕೂಡ ಮಾಡಿರೋದು ಅಂದ್ರೆ ಯಾರು ಕರ್ಕೊಂಡು ಹೋದ್ರು ಕೂಡ ಅವರ ಅಂದ್ರೆ ಯಾರು ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗತ್ತೆ.
ಹೌದು ಹೌದು.
ಹಾಗಾಗಿ ತುಂಬಾ ಸೇಫ್ ಆಗಿ ಅವರನ್ನ ಮನೆ ತಲುಪಿಸೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡಿರುವಂತದ್ದು ನೋಡಿ.